ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋ ರೆಸಿಪಿ alooparatha. ಸೊ alooparatha ಅಂದರೆ ಪರೋಟಾನೇ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ ಫುಡ್ ಇದೆಲ್ಲ. ಈಗೆಲ್ಲ ಎಲ್ಲ ತಿಂಡಿ ಎಲ್ಲ ಅಡುಗೆನೂ ಎಲ್ಲ ಕಡೆನೂ ಮಾಡ್ತೀವಿ. ಸೊ ಪರೋಟ ಕೂಡ ನಮ್ಮ ಲಿಸ್ಟಲ್ಲೇ ಇದೆ. ಅಂದರೆ ನಾವು ಇದನ್ನು ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚ್ಗೆಲ್ಲ ಮಾಡ್ಕೊಂಡು ತಿಂತಾ ಇರ್ತೀವಿ. ಸೊ ಆ ಥರ ರೆಸಿಪಿ ಅಂದರೆ ಮತ್ತು ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು ಆ್ಯಕ್ಚುಲಿ. ಅಂದರೆ ಪಲ್ಯ ಸಪ್ರೇಟ್ ಮಾಡೋಂಗಿರಲ್ಲ, ಬಟ್ ಪಲ್ಯ ತಿನ್ನಲ್ಲ ಅನ್ನೋರು ಕೂಡ ಇದನ್ನು ಫೀಲಿಂಗ್ ಗೊತ್ತಾಗಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ತಿನ್ಕೊತಾರೆ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇದು ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ, ಅಂದರೆ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿಲ್ಲಿ 6 ಆಲೂಗಡ್ಡೆ ತೊಗೊಂಡಿದ್ದೀನಿ, ಅಂದರೆ ಒಂದು ಮೀಡಿಯಮ್ ಸೈಜ್, ಅಂದರೆ ತುಂಬ ಸಣ್ಣ ಏನಿಲ್ಲ. ಸೊ ಅಂದರೆ ಇದನ್ನು ಕಟ್ ಮಾಡಿ ಹಾಕ್ತಿದ್ದೀನಿ ನಾನು, ಅಂದರೆ 2 ಪೀಸ್ ಮಾಡಿ ಹಾಕ್ತಿದ್ದೀನಿ, ಅಂದರೆ ಬೇಗ ಬೇಯುತ್ತೆ ಅಂತ. ಮತ್ತು ಈಗ ಆಲೂಗಡ್ಡೆ ಸುಮಾರು ಅಂದರೆ ಮಧ್ಯದಲ್ಲಿ ಕಪ್ಪ ಬಂದಿಟ್ಟಿರುತ್ತೆ. ಸೊ ಈ ಕಟ್ ಮಾಡೋದ್ರಿಂದ ಅದೊಂದು ಯೂಸ್ ಆಗುತ್ತೆ, ಅಂದರೆ ಕಪ್ಪಿರೋದು ಯಾವುದು ಈಗಲೇ ತೆಗ್ದಾಕ್ಬಿಟ್ಟು ಬೇಯಿಸ್ಕೊಂಬಿಡ್ಬೋದು. ನೋಡಿ, ಈಗೆಲ್ಲ ಅದನ್ನ ಕಟ್ ಮಾಡಿ ಹಾಕಿದ್ದೀನಿ ಆಲ್ಮೋಸ್ಟು. ಈಗ ಇದನ್ನು ಇದ್ರ ತುಂಬ ನೀರು ಹಾಕೊಂಡ್ಬಿಟ್ಟು, ಅಂದರೆ ಆಲೂಗಡ್ಡೆ ಮುಳುಗೋವಷ್ಟು ನೀರು ಹಾಕ್ಕೊಂಡು ಇದನ್ನು 1 ವಿಷಲ್ ಕೂಗಿಸ್ಕೊತೀನಿ ಅಷ್ಟೇ. ಅಂದರೆ ಕಟ್ ಮಾಡಿ ಹಾಕಿರೋದ್ರಿಂದ ಬೇಗನೂ ಬೇಯುತ್ತೆ, ಮತ್ತು ತುಂಬ ಮೆತ್ತಗಾಗೋದು ಬೇಡ ಇದು, ಜಸ್ಟ್ ಅಂದರೆ ಬೆಂದರೆ ಸಾಕು. ಹಾಗಾಗಿ ತುಂಬ ಅಂದರೆ ತುಂಬ ಮೆತ್ತ ಬೇಯಿಸ್ಬಿಟ್ರೆ ಅದು ತುಂಬ ನೀರು ನೀರಂಗಾಗುತ್ತೆ. ಸೊ ಹಾಗಾಗಬಾರ್ದು ಅಂತ. ಮತ್ತು ಇಲ್ಲಿ ನೋಡಿ 3 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಅಂದರೆ ಕೆಲವರು ಮೈದಾದಲ್ಲಿ ಯೂಸ್ ಮಾಡ್ತಾರೆ ಪರೋಟ ಎಲ್ಲ, ಬಟ್ ನಾನು ಇವತ್ತು ಗೋಧಿ ಹಿಟ್ಟೇ ಯೂಸ್ ಮಾಡ್ತಿದ್ದೀನಿ. ಸೊ ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೊಂಡು ಮತ್ತು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಇಲ್ಲಿ ಎಣ್ಣೆ ನಾನು ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡ್ತಿರೋದು. ನೋಡಿ, ನೀವು ಯಾವುದು ರೆಗ್ಯುಲರಾಗಿ ಯೂಸ್ ಮಾಡ್ತೀರೋ ಅದೇ ಎಣ್ಣೆ, ಮತ್ತು ಕಾದಿರೋ ಎಣ್ಣೆ ಏನಲ್ಲ, ತಣ್ಣಗಿರೋ ಎಣ್ಣೆನೇ ಹಾಕಿರೋದು. ಹಾಕ್ಬಿಟ್ಟು ಇದನ್ನು ನೀಟಾಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಉಪ್ಪು ಮತ್ತು ಎಣ್ಣೆ ಎರಡನ್ನೂ ಮಿಕ್ಸ್ ಆಗಂಗೆ ಕಲಿಸ್ಕೊತಿದ್ದೀನಿ. ಸೊ ಇದು ಕ್ಲೀನಾಗಿ ಮಿಕ್ಸ್ ಆದಮೇಲೆ ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಅಂದರೆ ಒಂದೇ ಸತಿ ಜಾಸ್ತಿ ಹಾಕೋದು ಬೇಡ, ನೋಡೋಣ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ನೋಡಿ ಹಾಕೋಣ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಮತ್ತು ಹಿಟ್ಟು ಇದನ್ನ ಒಂದು ಸ್ವಲ್ಪ ರೆಗ್ಯುಲರಾಗಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ವಲ್ಪ ತೆಳ್ಳಗಿರಂಗೆ ಕಲಿಸ್ಕೊಳ್ಳೋಣ, ಅಂದರೆ ಸ್ವಲ್ಪ ಸಾಫ್ಟ್ ಇರಲಿ. ಹಿಂಗೆ ಸಾಫ್ಟಾಗಿ ಕಲಿಸ್ಕೊಳೋದ್ರಿಂದ ಅಂದರೆ ಪರೋಟ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಮತ್ತು ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಇದು ಸಾಫ್ಟಾಗಿ ಕಲಸಿಟ್ಟಿದ್ದೀನಿ ನಾನು. ಇದು ಕಲಸಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ನಾನು. ಅಂದರೆ ಮತ್ತೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸುತ್ತ, ಅಂದರೆ ಸುತ್ತ ಗ್ರೀಸ್ ಮಾಡೋ ಥರ ಮಾಡ್ಕೊತೀನಿ ಅಷ್ಟೇ. ಇದು ಹಿಟ್ಟು ಕಲಸಾದ್ಮೇಲೆ ಇದನ್ನು ನೆನೆಯೋಕ್ಕೆ 1 ಗಂಟೆ ಬಿಡ್ತೀನಿ ನಾನು. ಸೊ ಆವಾಗ ಅಂದರೆ ಇಟ್ಟಾಗ ಅದು ಒಣಗಬಾರ್ದಲ್ವ ಸುತ್ತ, ಹಾಗಾಗಿ ಎಣ್ಣೆ ಹಾಕ್ಕೊಂಡು ಹಿಂಗೆ ಜಸ್ಟ್ ಮೇಲ್ಗಡೆ ಅದಕ್ಕೆ ಕೋಟಿಂಗ್ ಕೊಡ್ತಿದ್ದೀನಿ. ಇದು ಬರೀ ಗೋಧಿ ಹಿಟ್ಟಲ್ಲಿ ಮಾಡೋಕ್ಕೆ ಕೆಲವರು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಧ ಮೈದಾ ಮತ್ತು ಅರ್ಧ ಗೋಧಿ ಕೂಡ ಯೂಸ್ ಮಾಡೋರು ಮಾಡ್ತಾರೆ. ಸೊ ಹಾಗೆ ಮಾಡಿದ್ರೂ ಚೆನ್ನಾಗೇ ಬರುತ್ತೆ.
ನೋಡಿ, ಈಗ ಇದು ಕಲಸಿದ್ದಾಯಿತು. ನೋಡಿ, ಎಷ್ಟು ಸಾಫ್ಟಾಗಿ ಕಲಸಿಟ್ಟಿದ್ದೀನಿ. ಇದನ್ನು ನೆನೆಯಕ್ಕೆ ಇಟ್ಬಿಡೋಣ. ಅಂದರೆ 1 ಗಂಟೆ ನೆನೆಲಿ. ನೆಂದರೆ ಒಂಥರ ಇನ್ನೂ ಮೆತ್ತಗಾಗುತ್ತೆ ಹಿಟ್ಟು. ಅದಕ್ಕೋಸ್ಕರ ನೆನೆಸಿಡ್ತಿರೋದು. ಹಿಟ್ಟು ಕಲಸಿದ್ದು ಮತ್ತು ಆಲೂಗಡ್ಡೆ ಬೇಯಿಸಿದ್ದು ಆಯಿತು. ನೋಡಿ, ಆಲೂಗಡ್ಡೆ ನಾನು ಒಂದು 2 kg ತಂದಿದ್ದೆ. ಅದರಲ್ಲಿ ಒಂದು 7ರಿಂದ 8 ಈ ಥರ ಮಧ್ಯದಲ್ಲಿ ಕಪ್ಪಾಗಿತ್ತು. ಈಗ ನಾನಿಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಸಣ್ಣಗೆ ಹೆಚ್ಕೋಬೇಕು ಇದನ್ನು. ಈರುಳ್ಳಿ 2 ಬೇಡ ಅಂದರೆ ಬೇಕಾದ್ರೆ 1 ಕೂಡ ಹಾಕೋಬೋದು, ಅಥವಾ ಹಾಕ್ದಲ್ಲೇನೂ ಕೂಡ ಹಾಗೇನೆ ಮಾಡ್ಬೋದು. ಬಟ್ ಈರುಳ್ಳಿ ಆ್ಯಡ್ ಮಾಡೋದ್ರಿಂದ ಅಂದರೆ alooparatha ಟೇಸ್ಟ್ ಚೆನ್ನಾಗಿ ಅಂದರೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು 2 ಈರುಳ್ಳಿನ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಈರುಳ್ಳಿನ ಸಣ್ಣಗೆ ಹೆಚ್ಕೊಳಕ್ಕೆ ನಾನು ಸ್ಲೈಸರ್ ಯೂಸ್ ಮಾಡ್ಕೊತಿದ್ದೀನಿ. ಇದರಲ್ಲಿ ಹೆಚ್ಚೋದ್ರಿಂದ ಅಂದರೆ ತುಂಬ ಸಣ್ಣಗೆ ತುಂಬ ಯೂನಿಫಾರ್ಮ್ ಆಗಿ ಚೆನ್ನಾಗಿ ಬರುತ್ತೆ ಮತ್ತು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಈಗ alooparatha ಮಾಡ್ತಿದ್ದಲ್ಲ, ಅದೇ ಸ್ಟೈಲಲ್ಲಿ ಪನ್ನೀರ್ ಪರೋಟ ಕೂಡ ಮಾಡ್ಕೋಬೋದು. ಸೊ ನಾನು ಆಲೂಗಡ್ಡೆ ಯೂಸ್ ಮಾಡೋ ಪ್ಲೇಸಲ್ಲಿ ನೀವು ಪನ್ನೀರ್ ಯೂಸ್ ಮಾಡಿದ್ರೆ ಮತ್ತು ಮಿಕ್ಸಿಂಗ್ ಎಲ್ಲ ಇದೇ ಥರನೇ ಇರುತ್ತೆ. ಮುಂದೆ ಯಾವಾಗಲಾದ್ರೂ ಪನ್ನೀರ್ ಪರೋಟಾದ ರೆಸಿಪಿ ಕೂಡ ನಾನು ಶೇರ್ ಮಾಡ್ಕೊತೀನಿ. ನೋಡಿ, ಈಗ ಈರುಳ್ಳಿ ಹೆಚ್ಕೊಂಡಿದ್ದಾಯಿತು ಸಣ್ಣಗೆ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ಈ ಈರುಳ್ಳಿನ ಸೈಡ್ಗೆ ಇಟ್ಕೊಂಡು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು. ಅದನ್ನು ನೀಟಾಗಿ ತೊಳ್ಕೊಂಡು ಇದನ್ನು ಕೂಡ ಸಣ್ಣಗೆ ಹೆಚ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದಾಯಿತು. ಈಗ ಆಲೂಗಡ್ಡೆ ಸಿಪ್ಪೆ ತಕ್ಕೊಳ್ಳೋಣ. ಸೊ ನೋಡಿ, ಇದು ಆಲೂಗಡ್ಡೆ ನೀಟಾಗಿ ಬಂದಿದೆ, ಅಂದರೆ ತುಂಬ ಮೆತ್ತಗಾಗಿಲ್ಲ. ಸೊ ಮೆತ್ತಗಾಗಬಾರ್ದು, ಇದು ಮೆತ್ತಗಾಗ್ದಲೇ ಇರೋ ಥರನೇ ನೋಡ್ಕೊಂಡು ಬೇಯಿಸ್ಕೋಬೇಕು. ಈ ಆಲೂಗಡ್ಡೆ ರೆಸಿಪಿನ ಆಲ್ಮೋಸ್ಟ್ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳೆಲ್ಲ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಆಲ್ಮೋಸ್ಟು. ಬಟ್ ಮಕ್ಕಳು ಕೂಡ ಬೇಡ ಅಂತ ಹೇಳ್ದಲೇ ತಿಂತಾರೆ. ಇದರಲ್ಲಿ ಪರೋಟ ಆಗ್ಬೋದು, ಅಂದರೆ ಫಿಂಗರ್ ಚಿಪ್ಸ್ ಆಗ್ಬೋದು, ಮತ್ತು ಏನಾದರೂ ಆಯಿತು, ಏನು ಮಾಡಿದ್ರು ಆಲ್ಮೋಸ್ಟ್ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲದ್ರದ್ದು ಸಿಪ್ಪೆ ತಗೊಂಡಿದ್ದಾಯಿತು. ಸಿಪ್ಪೆ ತಗೊಂಡಾದ್ಮೇಲೆ ಇದನ್ನು ನಾನು ಗ್ರೇಟ್ ಮಾಡ್ಕೊತಿದ್ದೀನಿ. ಅಂದರೆ ಇದನ್ನು ಮ್ಯಾಶ್ ಕೂಡ ಮಾಡ್ಬೋದು. ಇದು ಮ್ಯಾಶ್ ಮಾಡೋದಕ್ಕಿಂತ ಅಂದರೆ ಈ ಥರ ತುರಿಯೋದು ತುಂಬಾ ಈಸಿನೂ ಹೌದು, ಮತ್ತು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಗಂಟು ಗಂಟು ಥರ ಹಂಗೆ ಸಿಗಲ್ಲ. ನೋಡಿ, ಆಲೂಗಡ್ಡೆ ತುರ್ಕೊಂಡಿದ್ದಾಯಿತು. ಈಗ ಇದ್ರ ಜೊತೆಗೆ ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಮಸಾಲೆಗಳ್ನು ಹಾಕೋಣ, ಅಂದರೆ ಉಪ್ಪು ಖಾರ ಎಲ್ಲ ಸೇರಿಸ್ಕೊಳ್ಳೋಣ. ಇದಕ್ಕೆ ಜೊತೆಗೆ ನಾನು 1.5 ಸ್ಪೂನಷ್ಟು ಅಂದರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು 1 ಸ್ಪೂನಷ್ಟು ಖಾರದ ಪುಡಿ, ಮತ್ತು ಒಂದು ಸ್ವಲ್ಪ ಗರಂ ಮಸಾಲ, ಅದು ಅಷ್ಟೇ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಆಲೂಗಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಹಂಗೆ ನೀಟಾಗಿ ಕೈಯಲ್ಲೇ ಕಲಿಸ್ಕೊತಿದ್ದೀನಿ. ನೋಡಿ, ನೀಟಾಗಿ ಕಲಸಿಟ್ಟಿದ್ದಾಯಿತು. ಅಂದರೆ ಏನು ಮೆತ್ತಗಾಗಿಲ್ಲ, ಹಿಟ್ಟು ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಅಂದರೆ ಹಿಟ್ಟು ಕಲಿಸ್ದಂಗೆ ಆಗ್ತಾಯಿದೆ ನನಗೆ, ಆಲೂಗಡ್ಡೆ ಅಂತಾರೆ ಇಲ್ಲ. ಈಗ ಪರೋಟ ಫಿಲ್ಲಿಂಗ್ ರೆಡಿ ಆಯಿತು. ಈಗ ಒಂದು ಚಟ್ನಿನೂ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ಪುದೀನ ಚಟ್ನಿ ಮಾಡ್ತಿದ್ದೀನಿ. ಈ ಚಟ್ನಿಗೆ ನಾನು ಒಂದು ಕಟ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಹಾಕಿದ್ದೀನಿ ಮಿಕ್ಸಿಲಿ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಮತ್ತೊಂದು 6ರಿಂದ 7 ಬೆಳ್ಳುಳ್ಳಿ ಹೆಸಳು ಅಂದರೆ ಸಿಪ್ಪೆ ತೆಗ್ದಿರೋದು, ಮತ್ತೊಂದು ಸ್ವಲ್ಪ ಶುಂಠಿ, 1 ಟೇಬಲ್ ಸ್ಪೂನಷ್ಟು ಉಪ್ಪು, ಮತ್ತು ಒಂದು ತೊಳೆಯಷ್ಟು, ಒಂದು ತೊಳೆ ಅಲ್ಲ, ಒಂದು ಅರ್ಧ ತೊಳೆಯಷ್ಟು ಹುಣಸೆಹಣ್ಣು, ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ನಿಮ್ಗೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಬೋದು. ನನಗೆ ಸ್ವೀಟ್ ಬೇಡ ಅಂತ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಆಗೋಯ್ತು ಚಟ್ನಿ. ಸೊ ಚಟ್ನಿ ರೆಡಿ ಇದೆ ನೋಡಿ. ಇದು ಆಲೂಗಡ್ಡೆ ಅಂದರೆ ಪರೋಟ ಫಿಲ್ಲಿಂಗು. ಸೊ ಇದನ್ನು ಸ್ವಲ್ಪ ಎಣ್ಣೆ, ಕೈಲಿ ಎಣ್ಣೆ ಹಚ್ಕೊಂಡು ಇದನ್ನು ಚಿಕ್ಕ ಚಿಕ್ಕ ಉಂಡೆ ಹಂಗೆ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊಂಬಿಡೋಣ. ಇಟ್ಕೊಂಡ್ರೆ ಅಂದರೆ ಪರೋಟ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ನೋಡಿದಾಯಿತು. ಈಗ ಹಿಟ್ಟು ನೋಡಿ, ಹಿಟ್ಟು ನೆಂದು ಚೆನ್ನಾಗಿ ಮೆತ್ತಗಾಗಿದೆ. ಸೊ ಇದನ್ನು ಪರೋಟ ಮಾಡೋಕ್ಕೆ ಮುಂಚೆ ಇನ್ನೊಂದು ಸತಿ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು. ಹಚ್ಕೊಂಡ್ಬಿಟ್ಟು ಅಂದರೆ ಕೈಗೆ ಅಂಟಬಾರ್ದು ಅಂತ ಇದನ್ನು ಅಂದರೆ ಕೈ ಮೇಲೇ ನಾನು ಒಂದು ಸ್ವಲ್ಪ ಹಂಗೆ ಸ್ಪ್ರೆಡ್ ಮಾಡ್ಕೊತೀನಿ, ದೊಡ್ಡದು ಮಾಡ್ಕೊತಿದ್ದೀನಿ. ನೀವು ಕೈ ಮೇಲೆ ಮಾಡೋಕ್ಕೆ ಕಷ್ಟ ಆದರೆ ಬೇಕಾದರೆ ನೀವು ಹಿಟ್ಟು ಹಾಕ್ಕೊಂಡು ಸಣ್ಣದಾಗಿ ಹರ್ಕೊಂಡು ಆಮೇಲೆ ಈ ಥರ ಫಿಲ್ ಮಾಡ್ಕೋಬೋದು. ಬಟ್ ಕೈಯಲ್ಲಿ ಮಾಡೋಕ್ಕೇ ಈಸಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ಅಂದರೆ ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಅದು ಫಿಲ್ ಉಂಡೆ ಮಾಡಿಟ್ಟಿದ್ನಲ್ಲ ಆ ಫಿಲ್ಲಿಂಗು, ಅದನ್ನು ಸೇರಿಸ್ಬಿಟ್ಟು ನೀಟಾಗಿ ಸುತ್ತ ಕವರ್ ಮಾಡಿಬಿಟ್ಟು ಇದನ್ನು ಹರಿತಿದ್ದೀನಿ. ಅಂದರೆ ಇದು ಹರಿಯೋಕ್ಕೆ ನಾನು ಹಿಟ್ಟು, ಅದೇ ಗೋಧಿ ಹಿಟ್ಟೆ ತೊಗೊಂಡಿದ್ದೀನಿ. ಸೊ ಗೋಧಿ ಹಿಟ್ಟನ್ನ ಫಸ್ಟು ಅಂದರೆ ಮಣೆ ಮೇಲೆ, ಹರಿಯೋ ಮಣೆ ಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಹಿಟ್ಟು ಮೇಲೂ ಅಷ್ಟೇ ಎರಡು ಸೈಡೂ ಹಿಟ್ಟು ಹಾಕ್ಕೊಂಡು, ಅಂದರೆ ಒಣ ಹಿಟ್ಟು ಹಾಕ್ಕೊಂಡು ಇದನ್ನು ನಿಧಾನಕ್ಕೆ ಲಟ್ಟಿಸ್ಬೇಕು. ಅಂದರೆ ತುಂಬ ಪ್ರೆಸ್ ಮಾಡಬಾರ್ದು. ಪ್ರೆಸ್ ಮಾಡಿಬಿಟ್ರೆ ಏನಾಗುತ್ತೆ, ಅದು ಫಿಲ್ ಮಾಡಿದ್ದೀವಲ್ಲ ಅದೆಲ್ಲ ಈಚೆ ಬಂದ್ಬಿಡುತ್ತೆ. ಹಾಗಾಗಿ ಇದನ್ನು ತುಂಬ ಒತ್ತದಲ್ಲೇ, ಅಂದರೆ ತುಂಬ ಪ್ರೆಷರ್ ಹಾಕ್ದಲೇ ಸ್ವಲ್ಪನೇ ಅಂದರೆ ಲೈಟಾಗಿ ಹರ್ಕೊಳ್ಳೋಣ ಇದನ್ನು. ಮತ್ತು ತುಂಬ ತೆಳ್ಳಗರಿಯೋ ಅವಶ್ಯಕತೆ ಏನಿಲ್ಲ, ಅದು ಫಿಲ್ಲಿಂಗ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ದಪ್ಪಗೇ ಅರಿಬೇಕು. ಅಂದರೆ ಚಪಾತಿ ಅರಿತೀವಲ್ಲ ಅದಕ್ಕಿಂತ ಅಂದರೆ ಅದು ಎರಡರಷ್ಟು ದಪ್ಪ ಇರುತ್ತೆ ಆ್ಯಕ್ಚುಲಿ. ಹಂಗೆ ದಪ್ಪಗೆನೇ ಹರ್ಕೊಳ್ಳೋಣ. ಮತ್ತು ಪುಟ್ ಪುಟ್ಟದಾಗೇ ಹರ್ಕೋಬೋದು. ತುಂಬ ದೊಡ್ಡದಾದರೆ ತೆಗಿಯೋಕ್ಕೆ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಪುಟ್ ಪುಟ್ಟದಾಗೇ ಹರ್ಕೊಳ್ಳೋಣ. ನೋಡಿ, ಈಗ ಆಲ್ಮೋಸ್ಟ್ ಆಯಿತು ಮಾಡಿದ್ದು. ಇದನ್ನು ಈಗ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಸೊ ಹೆಂಚು ಕಾದಿದೆ. ಕಾದಿರೋ ಹೆಂಚು ಮೇಲೆ ನಾನು ಇದನ್ನು ಪರೋಟನ ಹಾಕ್ಕೊತಿದ್ದೀನಿ. ಮತ್ತು ಇದನ್ನು ತುಂಬ ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು, ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಯಾಕೆಂದರೆ ಮೇಲ್ಗಡೆ ಲೇಯರು ದಪ್ಪ ಇರುತ್ತೆ, ಚಪಾತಿ ಲೇಯರು, ಹಾಗಾಗಿ ಅದು ಕೂಡ ಬೇಯಬೇಕಲ್ಲ. ಹಾಗಾಗಿ ಅದು ಬೇಯೋಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಇದೇ ಥರ ಎಲ್ಲದನ್ನು ಮಾಡ್ಕೊಂಡು ಹೋಗಬೇಕು ಪರೋಟಗಳನ್ನ. ಈ ಪರೋಟ ಎಲ್ಲ ಮಾಡೋಕ್ಕೆ ಒಂದು ಹದ ಅಷ್ಟೇ, ಒಂದು ಹದ ಒಂದು ಚೆನ್ನಾಗಿ ಗೊತ್ತಾಗ್ಬಿಟ್ರೆ ತುಂಬ ಈಸಿ ಮಾಡೋಕ್ಕೆ. ಅಂದರೆ ಹಿಟ್ಟು ಸಾಫ್ಟಾಗಿ ಕಲಿಸ್ಕೋಬೇಕು, ಮತ್ತು ಫಿಲ್ಲಿಂಗ್ನ ತುಂಬ ನೀರು ಮಾಡ್ಕೋಬಾರ್ದು. ಅದು ಎರಡು ಈಕ್ವಲ್ ಆಗಿದ್ಬಿಟ್ರೆ ಪರೋಟ ನೀವು ಎಷ್ಟು ಬೇಕಾದರೂ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದು ಎರಡು ಸೈಡು ಒಂದೊಂದು ಸತಿ ಬೇಯಿಸಾದ್ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ, ಅಂದರೆ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಆಲ್ಮೋಸ್ಟ್ ತುಪ್ಪದಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೆಕ್ಸ್ಟ್ ರೌಂಡ್ಗೆ ನಾನು ತುಪ್ಪ ಹಾಕ್ಕೊತೀನಿ. ಒಂದು ಅರ್ಧ ಅರ್ಧ ಸ್ಪೂನು ತುಪ್ಪ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬೇಯ್ತಾ ಇದೆ. ಅಂದರೆ ಹಿಟ್ಟು ಚೆನ್ನಾಗಿ ನೆಂದು ಬಿಟ್ಟರೆ ಮೇಲ್ಗಡೆ ಕೆಂಪು ಕೆಂಪುಗೆ ಹಾಗೆ ಒಂಥರ ಚೆನ್ನಾಗಿ ಬೇಯುತ್ತೆ. ಮತ್ತು ಮೇಲೆ ಸ್ವಲ್ಪ ಕ್ರಿಸ್ಪಾಗೂ ಇರುತ್ತೆ. ಏಕೆಂದರೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ತುಂಬ ಮೆತ್ತ ಮೆತ್ತಗಿರಲ್ಲ, ಮೇಲೆ ಸ್ವಲ್ಪ ಕ್ರಿಸ್ಪಾಗಿರುತ್ತೆ, ಒಳಗಡೆ ಅಂದರೆ ಸಾಫ್ಟಾಗಿರುತ್ತೆ. ಹಾಗೆ ಪರೋಟಗಳಿಗೆ ಎಣ್ಣೆ ತುಪ್ಪ ಅಂದರೆ ಹಾಕಿದಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದರೆ ಅಂದರೆ ಡಯಟ್ ಕಾನ್ಷಿಯಸ್ ಇರೋರು, ಅಂದರೆ ತುಂಬ ತಿನ್ನಲ್ಲ ಅನ್ನೋರು ಎಣ್ಣೆ ಸ್ಕಿಪ್ ಮಾಡಿ ತುಪ್ಪನ ಹಾಕ್ಕೊಂಡು ತಿನ್ಕೋಬೋದು. ನೋಡಿ ಎಲ್ಲ ನೀಟಾಗಿ ಒನ್ ಬೈ ಒನ್ ಆಗ್ತಾಯಿದೆ. ತುಂಬ ಚೆನ್ನಾಗಿ ಬೇಯ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಿದೆ. ಈಗ ನಾವು ಮುಂಚೆ ಎಲ್ಲ ಚಿಕ್ಕವರಿರ್ಬೇಕಾದ್ರೆ ಪರೋಟ ಅದೆಲ್ಲ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಪರೋಟ. ಅಮ್ಮ ಅಂದರೆ ತುಂಬ ಅಡುಗೆ ಮಾಡೋರು, ಬಟ್ ಅಲ್ಲಿ ಎಲ್ಲಿದ್ರು ಅಲ್ಲಿ ಪ್ಲೇಸ್ ಆ ಪ್ಲೇಸಿನ ಮಾಡೋರು, ಇಲ್ಲ ಅಂದರೆ ಅಕ್ಕಪಕ್ಕ ಇರ್ತಾರದಲ್ಲ ಅವ್ರ ಹತ್ರ ಕೇಳ್ಬಿಟ್ಟು ಮಾಡೋರು ಅಷ್ಟೇ. ಈ ಥರ ಇಷ್ಟು ಅಡ್ವಾನ್ಸ್ಡ್ ಇರಲಿಲ್ಲ ನಮ್ಮ ಟೈಮಲ್ಲಿ. ಅಂದರೆ ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ರೆಸಿಪಿ ನಿಮ್ಗೆ ಏನು ಬೇಕಾದ್ರು ಯಾವಾಗ ಬೇಕಾದ್ರೂ ಸಿಗುತ್ತೆ. ಸೊ ಹಾಗಾಗಿ ಯಾರು ಬೇಕಾದರೂ ಮನೇಲಿ ಮಾಡ್ಕೊಂಡು ತಿನ್ಕೋಬೋದು. ತಿನ್ನಬೇಕು ಅಂದ್ಕೊಂಡಾಗ ಮಾಡ್ಕೊಂಡು ತಿನ್ಕೋಬೋದು. ಅಂದರೆ ಕಾಯೋ ಅಷ್ಟಿಲ್ಲ, ಅಲ್ಲಿ ಹೋಗಿ ತಿನ್ನಬೇಕು ಇಲ್ಲಿ ಹೋಗಿ ತಿನ್ನಬೇಕು ಹಂಗೆಲ್ಲ ಏನಿಲ್ಲ. ಅಂದರೆ ಈಗ ನೀಟಾಗಿ ಹೈಜೀನಾಗೇ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಕೋಬೋದು. ನೋಡಿ aloo paratha ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Aloo paratha with mint chutney ಮತ್ತು ಮೊಸರು ಉಪ್ಪಿನಕಾಯಿ ಜೊತೆ ಅಂತೂ ಇದು ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ಬೆಣ್ಣೆ, ಒಳ್ಳೆ combination. Thanks for watching this video. Take care. Bye.